ನೇರ ರೈಲ್ವೆಗೆ ನೂರ ಐವತ್ತು ಕೋಟಿ ಬಿಡುಗಡೆ ಮಾಡಿದೆ. ದಾವಣಗೆರೆ, ಚಿತ್ರದುರ್ಗ, ತುಮಕೂರು ನೇರ ರೈಲ್ವೆ ಮಾರ್ಗಕ್ಕಾಗಿ ಕೇಂದ್ರ ಸರ್ಕಾರ ನೂರ ಐವತ್ತು ಕೋಟಿ ಅನುದಾನ ಬಿಡುಗಡೆ ಮಾಡಿದೆ ಎಂದು ಸಂಸದ ಗೋವಿಂದ ಎಂ ಕಾರಜೋಳ ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕೂಡಲೇ ಟೆಂಡರ್ ಕರೆಯುವಂತೆ ಒತ್ತಡವನ್ನ ಹಾಕುತ್ತೇನೆ. ರಾಜ್ಯ ಸರ್ಕಾರ ಭೂಸ್ವಾಧೀನ ಮಾಡಿಕೊಡುವ ಕೆಲಸ ಮಾಡಬೇಕು. ರಾಜ್ಯ ಸರ್ಕಾರ ಆರ್ಥಿಕವಾಗಿ ದಿವಾಳಿ ಆಗಿದೆ. ಪೂರ್ತಿ ಹಣ ನೀವೇ ಬಿಡುಗಡೆ ಮಾಡಿ ಎಂದು ಮನವೊಲಿಸಿ ಹಣ ಬಿಡುಗಡೆ ಮಾಡಿಸಿದ್ದೇನೆ ಎಂದಿದ್ದಾರೆ.
ಕಾರ್ಯರೂಪಕ್ಕಲ್ಲ, ಇಮ್ಮಿಡಿಯೇಟ್ಲಿ ಟೆಂಡರ್ ಮಾಡ್ಲಿಕ್ಕೆ ಹಚ್ತೀನಿ. ಅಂದ್ರೆ ಈಗ ಇವರೊಂದು ಅಪ್ರೂವಲ್ ಮಾಡಿಕೊಡ್ಬೇಕು, ಯಾರು ಚೀಫ್ ಇಂಜಿನಿಯರ್ ಶಿವಮೊಗ್ಗದವ್ರು. ಮಾಡಿಕೊಟ್ಟ ಮೇಲೆ ಬೆನ್ನತ್ತೆ ಟೆಂಡರ್ ಮಾಡಿಸ್ತೀನಿ.
ಅಲ್ಲ, ತುಮಕೂರು ದಾವಣಗೆರೆ ನೇರ ರೈಲು ಯಡಿಯೂರಪ್ಪ ಒಪ್ಕೊಂಡಿದ್ದು. ಈಗ ಇದು ಹೆಂಗ್ ರೈಲ್ವೆ ಮೇಲೆ ಸೇತುವೆ ಇದ್ದಿದ್ದ.
ಅಲ್ಲ, ಈಗ ಆರೋಪದಷ್ಟೇ ಈಗ ನಾನು ಸೀಮಿತವಾಗಿ ಹೇಳ್ತೀನಿ ನಿಮಗೆ. ಚಿತ್ರದುರ್ಗ, ಇದು ದಾವಣಗೆರೆ, ಚಿತ್ರದುರ್ಗ, ತುಮಕೂರ್ದ ರೈಲ್ದು ನಮಗೆ ನೂರ ಐವತ್ತು ಕೋಟಿ ಈ ವರ್ಷ ಕೊಟ್ಟಿದ್ದಾರೆ ಗ್ರ್ಯಾಂಟ್ ಕೇಂದ್ರ ಸರ್ಕಾರ. ಇನ್ನು ರಾಜ್ಯ ಸರ್ಕಾರ ತನ್ನ ಪಾಲಿಂದ ಕೊಡಬೇಕು, ಲ್ಯಾಂಡ್ ಅಕ್ವಿಸಿಷನ್ ಮಾಡಬೇಕು, ಅದೆಲ್ಲ ಪ್ರೊಸೀಜರ್ ಪ್ರಕಾರನೇ ಆಗಬೇಕು.
ಅದು ನಿಮ್ಮ ಸರ್ಕಾರ ಇದ್ದಲ್ಲೇ ಒಪ್ಕೊಂಡಿರೋದು, ಯಡಿಯೂರಪ್ಪನವರಿದ್ದರೆ ಒಪ್ಕೊಂಡಿದ್ದಂತೆ.
ಫಿಫ್ಟಿ ನಮಗೆ ದಿನನಿತ್ಯ ನ್ಯೂಸೆನ್ಸ್ ಆಗಿತ್ತು ಅನ್ನೋ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಅಂದ್ರೆ ಇಪ್ಪತ್ತು ವರ್ಷ ಆಗೋದಿಲ್ಲ. ಅದಕ್ಕಾಗಿ ಆರ್ಥಿಕವಾಗಿ ದಿವಾಳಿ ಆದಂಥ ಸರ್ಕಾರದ ಕೇಳಬೇಡ್ರಿ.